ಹಾಯ್ ಎಲ್ರಿಗೂ ನಮಸ್ಕಾರ ರೀ. ನಾನು ಇವತ್ತು ಎಲ್ಲಿಗೆ ಬಂದಿನಂತಂದ್ರೆ ನನ್ನ ತವ್ರ ಮನಿಯಾದ ಹನುಮನಾಳಿಗೆ ಬಂದೀನಿ. ನೀವು ಬರ್ರಿ ಹೋಗುನಂತ. ನನ್ನ ತವ್ರ ಮನೆ ನಾನು ತೋರಿಸ್ತೀನಿ. ಈಗ ಬಸ್ ಸ್ಟಾಪ್ನ್ಯಾಗ ಇಳಿದ್ವಿ, ಮನ್ಯಾಗ ಮಾಡ್ಕೊಂಬರ್ಬೇಕಂದ್ಯ ವಿಡಿಯೋನ. ವಿಡಿಯೋ ಮಾಡ್ಕೊಂಬರಲಿಲ್ಲ. ಹಳೆ ಬಸ್ ಸ್ಟಾಪ್ ಅಂತ ಐತಿ, ಇದು ಹೊಸ ಬಸ್ ಸ್ಟ್ಯಾಂಡ್. ಹನುಮನಾಳಾಗ ಬಂದೆ ನಾನು. ತವ್ರ ಮನೆಗೆ ಬರೋ ಖುಷಿ ಅಂತ ಅಷ್ಟಿಷ್ಟಲ್ಲ, ಆದ್ರೆ ನಾವಿಲ್ಲೇ ಕ್ರಿಕೆಟ್ ಆಡ್ತಿದ್ದೆ. ನಾನು ಜಾಸ್ತಿ ರೌಡಿ ಬೇಬಿ ಅಂತಂದು ಅಂತಿದ್ರು ನನಗೆ. ಇದು ಇನ್ನು ನಮ್ಮ ಟೀಮ್ ಇನ್ನೂ ಐತಿ, ಆಟ ಆಡಕತ್ತಾರ ಅವ್ರು. ಅಕ್ಕ ಬಂದ್ಲ ಅಂತಂದು ಮಾತಾಡ್ಸಕತ್ತಿದ್ರು. ಹ್ಞೂ ಮಾತಾಡ್ಸಿ ಹೋದ್ರು. ಅಕ್ಕ ಆಟ ಆಡ್ತೀವಿ ನಾವು ಇನ್ನೂ ಅಂತಂದು, ನಾನು ಇನ್ನೊಂದು ಸಲ ಬಂದಾಗ ಆಟ ಆಡ್ತೀನಿ ಅಂತಂದ್ರೆ. ಹಾಯ್ ಎಲ್ರಿಗೂ. ಹೌದಾ ನೋಡ್ರಿ ಇಲ್ಲೇ ಎಷ್ಟು ಮಸ್ತ್ ಅವ್ರು. ನನಗಂತೂ ಬಾಬಾ ಅನ್ನಕತ್ತಿದ್ರು ಆಟ ಆಡಕ್ಕೆ. ಆದ್ರೆ ಬಾ ನಮ್ಮ ಅಜ್ಜಿ ತಿಥಿ ಇರೋದು ಬಂದಿದ್ನೆ, ಹಿಂಗಾಗಿ ನಾ ವಾಪಸ್ ಬರ್ತೀನಿ ಅಂತ ಹೇಳೀನಿ ಅವ್ರಿಗೆ. ಅಷ್ಟು ಮತ್ತು ಮನೆಗೆ ಹೋಗೋಣಂತ ಬರ್ರಿ. ಈಗ ನಮ್ಮ ಮನೆ ಹೆಂಗೈತೆ ಅಂತಂದು ತೋರಿಸ್ತೀನಂತ ನನ್ನ ತವ್ರ ಮನೆ. ಹೊಂಟೆ ನೋಡ್ರಿ ಈಗ ಬಸ್ ಸ್ಟ್ಯಾಂಡ್ ಬಿಟ್ಟು ಬಂತ ನಮ್ಮೂರು. ನಡ್ಕೊತ ಹೊಂಟೇನಿ. ನಮ್ಮ ಮನೆಯವರು, ನನ್ನ ಮಗ ಆಗಲಿ, ನಮ್ಮ ಮಕ್ಕಳು ಮುಂದೆ ಹೋಗ್ಯಾರ. ಸ್ವಲ್ಪ ಜಿಟಿ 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 ಹನಿ ಚಲೋ ಆಗೈತಿ. ಎಲ್ಲರೂ ಕೈ ಮಾಡಾಕತ್ತಾರ, ಅವ್ರನ್ನ ಮಾತಾಡ್ಸಿ ಬರ್ತೀನಂತ. ಬರ್ರಿ ಹೋಗೋಣಂತ. ಈಗ ಬಂದಿನಿ ಈಗ ಬಂದಿನ ಅನ್ನಕತ್ತಾರ. ಸ್ವಲ್ಪ ಮಳೆ ಬರಾಕತ್ತೈತಿ, ಸಾಕು ಮನೆಗೆ ಹೋಗಿಂದ ವಿಡಿಯೋ ಮಾಡಿ ಹಾಕ್ತೀನಂತ. ನಮ್ಮ ಮನೆ ಹತ್ರನ ಐತಿ ಇದು ಶರಣ ಬಸವೇಶ್ವರ ಟೆಂಪಲ್ ಐತಿ. ಏಯ್ ಮಾವನ ಹೆಂಡ್ತಿನ ಆತಿಯ? ಈಗ ಬಂದಿ ನೋಡು.
ಆರಾಮದ್ರಿಲ್ಲ?
ಈಕಿ ನಮ್ಮ ಅಂಟಿ ಬಂದ್ಲ ನೋಡ್ರಿ ಇಲ್ಲೇ. ಆರಾಮದೇನಿ. ನೀವು ಬಂದ್ರೆ ಆರಾಮದ್ಯಾ?
ಆರಾಮದೀವಿ. ಆರಾಮದೀವಿ.
ಆರಾಮದಿ ನೋಡ್ರಿ. ಇದು ಶರಣ ಬಸವೇಶ್ವರ ಟೆಂಪಲ್ ಗುಡಿ ಐತಿ ಇಲ್ಲೇ ನಮ್ಮ ಮನೆ ಹತ್ರ. ಸ್ವಲ್ಪ ಸಂಧೆ ಆಗಿರೋದ್ರಿಂದ ಮನೆ ಸ್ವಲ್ಪ ದೂರ ಐತ್ರಿ, ಭಾಳ ಏನು ದೂರ ಇಲ್ಲ ಮನೆ. ಹೊಂಟೇವಿ ಬರ್ರಿ ನಾವು ನೀವು ಈಗ ಮನೆಗೆ ಹೋಗೋಣಂತ್ರಿ.
ಹ್ಞೂ ಬಂತು ನೋಡ್ರಿ ಇದು ನನ್ನ ತವ್ರ ಮನೆ. ಒಳಗೆ ಯಾರ್ಯಾರು ಏನೇನು ಮಾಡಾಕತ್ತಾರ ಅಂತ ಅಂದು ತೋರಿಸ್ತೀನಿ. ಸ್ವಲ್ಪ ಅಜ್ಜಿ ತಿಥಿಗೆ ಇರೋ ಕಾರಣಕ್ಕೆ ಎಲ್ಲರೂ ಕೆಲಸ ಮಾಡಾಕತ್ತಿದ್ರು. ಅದಕ್ಕೆ ನಾನು ನನ್ನ ತವ್ರ ಮನೆ ನಿಮ್ಗೆ ತೋರಿಸ್ಬೇಕು, ಮತ್ತೆ ಬರೋದಾಗಲ್ಲ ಅಂತ ಅಂದು ತೋರಿಸ್ಬೇಕಂತ ಒಳಗೆ ಬಂದೆ. ನಮ್ಮ ಅತ್ತೆ, ನಮ್ಮ ಸೋದರತ್ತಿ ಕಡುಬು ಕರಿಯಾಕತ್ತಿದ್ಲು. ಕಡುಬು ಕರಿಯಾಕತ್ತಿದ್ಲು. ಅಜ್ಜಿಗೆ ಏನೇನು ಬೇಕು ಎಲ್ಲ ಆಕೆಗೆ ತಿಥಿಗೆ ಇಡಬೇಕಲ್ಲ ಅಂತಂದು ಒಂದೊಂದು ಒಂದೊಂದು ವೆರೈಟಿ ಮಾಡಿ ಮಾಡಿ ಇಡಾಕತ್ತಿದ್ಲು. ನಮ್ಮ ಅತ್ತೆ ಅವರು ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಕೆಲಸದಾಗ ಬ್ಯುಸಿಯಾಗಿದ್ದರು. ನಮ್ಮದು ಇದು ಒಂದು ದೊಡ್ಡ ಪಡಸಾಲೆ ನೋಡಿರಿ. ಪಡಸಾಲೆಗ ನಮ್ಮ ಅಜ್ಜಿದು ಫೋಟೋ ಇಟ್ಟು ಪೂಜೆ ಗೀಜೆ ಎಲ್ಲ ಮಾಡಿದ್ವಿ. ಇನ್ನೂ ಪೂಜೆ ಮುಗ್ ಮಂಗಳಾರತಿದೆಲ್ಲ ಆಗಿದ್ದಿಲ್ಲ. ಸ್ವಲ್ಪ ಪೂ ಈಗ ಪೂಜೆ ಎಲ್ಲ ಮಾಡಕ್ಕಂತಂದು ರೆಡಿ ಮಾಡಿ ಇಟ್ಕೊಂಡಿದ್ರು. ಇದು ಅಡುಗೆ ಮನೆ, ಅದೆಲ್ಲ ಒಗ್ಗರಣೆ ಹಾಕಕತ್ತು ನಮ್ಮ ದೊಡ್ಡಮ್ಮ, ನಮ್ಮ ಅಕ್ಕ, ನಮ್ಮ ಅತ್ತೆ, ನಮ್ಮ ಮಮ್ಮಿ ಎಲ್ಲ ಒಳಗೆ ಭಾಳ ಬ್ಯುಸಿ ಇದ್ರು. ನಮ್ಮವ್ವ ಎಲ್ಲ, ನಮ್ಮ ಅಪ್ಪಾಜಿ ಅಂತ ಹೊರಗಡೆ ಹೋಗಿದ್ರು. ಇದೊಂದು ರೂಮು ಎಷ್ಟು ಐತಿ ಒಳಗೆ. ಇಲ್ಲಿ ದೇವ್ರ ಮನೆ ಅದೆಲ್ಲ ಐತೆ ನೋಡ್ರಿ. ಈಕಿ ನಮ್ಮ ಅತ್ತೆ ಮಗಳ ಭಾಗ್ಯ ಅಂತಂದು. ನಾವು ಒಂದು ಏನಿಲ್ಲ ಅಂದ್ರೆ ಸಿಕ್ಕಾಪಟ್ಟೆ ಜನ ಇದೀವಿ ನಾವು. ಇನ್ನೂ ಕಡಿಮೆ ನಾನು ತೋರಿಸಿದ್ದು ಈ ವಿಡಿಯೋದಾಗ. ಸ್ವಲ್ಪ ಪುಟ್ಟದಾಗಿರೋ ದೇವ್ರ ಮನೆ ಇದು ಮಂಟಪ ಅಂತ ಕಟ್ಸೇವಿ. ಈಕಿ ನಮ್ಮ ಮೊಯ್ನಿ ಅಲ್ಲಿ ಕಿಟಕಿ ಮಾಡೇವಿ, ಎರಡು ಮನೆ ಇರೋದ್ರಿಂದ ಕಿಟಕಿ ಮಾಡೇವಿ. ನಮಗೆ ಉಳ್ ನಮ್ಮ ಅಣ್ಣನ ಹೆಂಡತಿ ಭಾಳ ಮುಗ್ಧ ನೋಡ್ರಿ ಈಕಿ ನಮ್ಮ ಅಣ್ಣನ ಹೆಂಡತಿ. ದೇವ್ರ ಮನೆ ಒಳಗೆ ನಮ್ಮದು ಮಲ್ಲಯ್ಯ ದೇವ್ರು, ನಿಲುಗಲ್ಲಮಯ್ಯ ಮಲ್ಲಯ್ಯ ಅಂತಂದು ನಮ್ಮ ಮನೆ ದೇವರು. ಮನೆ ದೇವ್ರಿಗೆ ಒಂದು ನಮಸ್ಕಾರ ಮಾಡ್ಕೊಂಡು ದೇವ್ರು ತೋರಿಸ್ತೇನೆ ಬರ್ರಿ. ಇಲ್ಲೇ ನಮ್ಮ ಮಲ್ಲಯ್ಯ ನೋಡ್ರಿ ಹೆಂಗದಾನ. ಗಣೇಶ ಲಕ್ಷ್ಮೀ ಪೂಜೆ ಎಲ್ಲ ಮಾಡ್ಯಾಳ ನಮ್ಮ ಮೊಯ್ನಿ, ಎಲ್ಲ ಚಲೋತ್ನ್ಯಾಗ ಮಾಡ್ಯಾಳ. ಇದೊಂದು ಮಂಟಪ ತೊಗೊಂಬಂದಿದ್ವಿ, ಶಿವ ಪಾರ್ವತಿ ಅಂತಂದು. ನಮ್ಮ ಮೊಯ್ನಿ ಭಾಳ ಪೂಜೆ ಮಾಡ್ತಾಳೆ ಹುಣ್ಣಿಮೆಗೊಮ್ಮೆ, ಅಷ್ಟು ಚಲೋ ಹೊತ್ನ್ಯಾಗ ಮಾಡ್ತಾಳೆ. ಮತ್ತು ಇದು ಮಂಟಪದಿಂದ ಅಲ್ಲೊಂದು ಹೊರಗೆ ನಮ್ಮ ಅಜ್ಜಿಗೆ ಏನೋ ಬೇಕಂತಂದು ತರಕಂತ ಬಂದ್ವಿ ನೋಡ್ರಿ ಹೊರಗೆ. ಈಗ ಬೇಕ್ರಿಗೆ ಹೋಗಿ ಐಟಮ್ ತೊಗೊಂಬರ್ಬೇಕಂತಂದು ಹೊರಗೆ ಬಂದಿದ್ವಿ ನಾವು. ಆಕಿ ನಮ್ಮ ಭಾಗ್ಯ, ನನ್ನ ಫ್ರೆಂಡ್ ಭಾಗ್ಯ, ನನ್ನ ಕ್ಲಾಸ್ಮೇಟ್, ನಮ್ಮ ಅತ್ತೆ ಮಗಳ. ನಾನು ಆಕಿ ಒಂದು ತಿಂಗಳ ಹೆಚ್ಚು ಕಮ್ಮಿ ಹುಟ್ಟಿದ್ದರಿಂದ ನನಗೆ ಆಕಿಗೆ ಭಾಳ ಜೀವದ ನೋಡ್ರಿ ನಾವು.
ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ.
ಬರ್ರಿ ಬೇ.
ನೀಲಕಂದರ ನಿಗಮಗೋಚರ ಬಾಲಚಂದ್ರಾಭರಣಗೆ ಬಾಲೆಗೊಲಿದನು ಆಲಸವಿದನು ಲೋಲ ಶ್ರೀ ಗುರುರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ವಾರಿಜೋದ್ಭವ ಶಿರ ವಾರಿಜೋದ್ಭವ ಶಿರವ ಹರಿದಿಹ ಮಾರಹರ ಮಹಾದೇವಗೆ. ಘೋರ ದುರಿತವ ದೂರ ಮಾಡಿದ ಶೂರ ಷಣ್ಮುಖನಯ್ಯಗೆ. ಘೋರ ದುರಿತವ ದೂರ ಮಾಡಿದ ಶೂರ ಷಣ್ಮುಖನಯ್ಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ಶರಣು ಜನಕ್ಕೆ ವರವನೇತನು ಪರಮ ಪಾರ್ವತಿ ಹರಸಗೆ. ಶರಣು ಜನಕ್ಕೆ ವರವನೇತನು ಪರಮ ಪಾರ್ವತಿ ಅರಸಗೆ. ಧರೆಯೊಳದಿಖವದ ವಾಸ ಸ್ವನಲದ ಪುರದ ಶ್ರೀ ಸಿದ್ಧರಾಮಗೆ. ಕರ್ಪೂರಾರುತಿ ಬೆಳಗಿರೆ ಯಾ ಗುರು ಮಂಗಲಂ ಯೋಗಿ ಕುಮಾರನೆ ಮರ ಸಮರನೆ ಜಯ ಜಯ ಗುರು ಮಂಗಲಂ.
ಜಯ ಜಯ ಗುರು ಮಂಗಲಂ. ಯೋಗ ಮಹಿತಮ ಆಗಮ ಬೋಧಿಸಿ, ಯೋಗ ಮಹಿತಮ ಆಗಮ ಬೋಧಿಸಿ, ಬೇಗನೆ ಭಾಗ್ಯವ ಬೇಗನೆ ಭಾಗ್ಯವ ನುಂಡ ಪಂಡಿತನೇ ಜಯ ಜಯ ಗುರು ಮಂಗಲಂ. ಯೋಗಿ ಕುಮಾರನೇ ಮರ ಸಮರನೆ ಜಯ ಜಯ ಗುರು ಮಂಗಲಂ. ವೀರ ಸಮಯ ಸರ ಗೌರವ ತೋರಿದ, ವೀರ ಸಮಯ ಸರ ಗೌರವ ತೋರಿದ, ಧೀರ ಸದಾ ಶಿವ ಧೀರ ಸದಾ ಶಿವ ಸ್ವಾಮಿ ಸುಂದರನೇ ಜಯ ಜಯ ಗುರು ಮಂಗಲಂ. ಯೋಗಿ ಕುಮಾರನೇ ಮರ ಸಮರನೆ ಜಯ ಜಯ ಗುರು ಮಂಗಲಂ. ಜಯ ಜಯ ಗುರು ಮಂಗಲಂ. ಜಂಗಮ ಗುರುಲಿಂಗ ಸಂಗಮನಂದದಿ, ಜಂಗಮ ಗುರುಲಿಂಗ ಸಂಗಮನಂದದಿ, ಇಂಗಿತ ಜ ಗುರುದೇವೋ ಮಹಾದೇವ ಗುರುದೇವೋ ಸದಾಶಿವ ಗುರುದೈವಾತ್ರಂ ನಾಶ ತಸ್ಮೈ ಶ್ರೀ ಗುರುವೇ ನಮಃ. ಹರಃ ಓಂ ಶಿವನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಂ ದೈವ ಸಂಸ್ಕರ್ತಂ ಸಾಂ ಸರ್ವತೋ ಜಯಮಂಗಲಂ. ಜಯ ನಮಃ ಪಾರ್ವತೇಶ್ವರ.
ಕೈಗೆ ಹಾಕಿ ರೊಟ್ಟಿ
ಮುಂದೆ ಬಂದು ಹಾಕ್ರಿ.
ತೋಟದ ಕಡೆ ಹಾಕ್ಬಿಡು.
ಅಲ್ಲೇ ಯಾರು ಹೋಗ್ಬಾರ್ದು.
ತೋಟದ ಮುಂದೆ ಹಾಕ್ಬಿಡು, ಅಮ್ಮನ ಮುಂದೆ. ಹ್ಞೂ ಬರ್ಲಿ, ಲೋಕೇಶ್ ಬರ್ಲಿ.
ಇದನ್ನ ಗುಂಡು ಕೊಡ್ತಂತ ಕಾಯಿ ಹೊಡ್ಯಾಕಲ್ಲ ಮತ್ತೆ.
ಊದು ಊದು ಊದು.
ಕೆಳಗೆ ನಮ್ಮ ಮನೆ ನೋಡಿದ್ರಲ್ಲ, ಕೆಳಗಿಂದಂತ ತೋರ್ಸೀನಿ. ಈಗ ಮ್ಯಾಗಲ್ ಮಾಡಿದ್ದು ಮಾಡಿ ತೋರ್ಸಕತ್ತಂತೀನಿ. ಎರಡು ರೂಮ, ಒಂದು ಎರಡು ರೂಮ, ಒಂದು ಹಾಲ, ಇಷ್ಟೆಲ್ಲ ಮಾಡೀವಿ. ಇದೊಂದು ರೂಮು. ನಾವು ಎರಡು ಮನೆಯೂ ನಮ್ಮ ಅಪ್ಪ ಇಬ್ಬರು, ದೊಡ್ಡಪ್ಪ ಅಪ್ಪ ಇಬ್ಬರು, ಆ ಕಡೆದೊಂದು ಈ ಕಡೆ ಒಂದು ಮ್ಯಾಗನ ಮಾಡಿ ಎರಡು ಮಾಡಿ ಕಟ್ಸೋದ್ರಿಂದ ಇಷ್ಟು ಇಲ್ಲೇ ಹೋಗಾಕ ಮಾಡ್ಕೊಂಬಿಟ್ಟಿವಿ ನಾವು. ಒಳಗೆ ಮಾಡಿ ಮ್ಯಾಗ ಹಾಸಿ ಆ ಕಡೆ ಮನೆಗೆ ಹೋಗೋದು. ಎರಡು ಮನೆ ಜಾಯಿಂಟ್ ಇರೋದ್ರಿಂದ.
ಹಾಂ, ಯಾವ್ದಕ್ಕ ಏನು ಸೂರ ಆತೈತಿ. ಇದು ಈ ಕಡೆ ಮನೆ, ಇದು ನಮ್ಮ ದೊಡ್ಡಪ್ಪಾರ್ದ, ಅದು ನಮ್ದು ಮನೆ. ಇದು ಮ್ಯಾಗ ಮಾಡಿ ಕೆಳಗೆ ಹೋಗ್ತೀನಿ. ಇಲ್ಲ ಮ್ಯಾಗ ಜಾಯಿಂಟ್ ಆಗಿರೋದ್ರಿಂದ ಎರಡು ಮನಿದಾಗ ಆಕತ್ತ. ಹ್ಞೂ ಈಕಿ ನನ್ನ ಸೊಸಿ, ನಮ್ಮ ಅಕ್ಕನ ಮಗಳು, ನಮ್ಮ ಅತ್ತಿ ಮಗಳ ಮಗಳ ಈಕಿ. ಇವರ ಹುಡುಗರೆಲ್ಲ ಒಂದು ಏನಿಲ್ಲ ಅಂದರೂ ಒಂದು ಮೂವತ್ತರಿಂದ ಮೂವತ್ತೈದು ಜನ ಹುಡುಗರು ಆಕ್ಕಾರ ನಮ್ಗೆ. ಇಲ್ಲ ಮ್ಯಾಗೆಲ್ಲ ಆಟ ಆಡಕ್ಕೆ ಅದೆಲ್ಲ. ಇಲ್ಲಿ ಮ್ಯಾಗ ಎರಡು ಬೆಡ್ರೂಮು ಅವನ್ನೆಲ್ಲ ಮಾಡೀವಿ. ಇಲ್ಲೊಂದು ರೂಮ್ ಐತಿ. ನಮ್ಮ ಅಣ್ಣ ಕಲಾಕಾರ ಮುಕ್ಕೊಂಡ ನಮ್ಮ ಅಣ್ಣ ಒಲ್ಲೆ ಅಂತಂದು ನಾವ ಅದ್ರ ಸಂಬಂಧ. ಏ ಸಾಕು ಫೋನ್ ಎಷ್ಟು ನೋಡ್ತೀರಿ ಅಂತಾನ. ಇದು ಮ್ಯಾಗೆಲ್ಲ ಆಟ ಆಡಕ್ಕೆ ಮಾಡಿ ಎಲ್ಲ ಮಾಡೀವಿ. ಇಷ್ಟೆಲ್ಲ ಮಸ್ತ್ ವೆದರ್ ಐತೆ ನೋಡ್ರಿ ಇಲ್ಲಿ. ಹೌದಾ? ಇದು ಮ್ಯಾ ಮಾಡಿ ಮ್ಯಾಗಲ್ರಿ ಇವೆರಡು ನಮ್ಮ ಮಾಡಿ ಮನೆಗೆ ಒಂದ ಮನ್ಯಾಗನ ಈ ಕಡೆ ಆ ಕಡೆ ಎಲ್ಲ ಬರ್ಬೋದು. ಹಿಂಗೈತೆ ನೋಡ್ರಿ ಎಲ್ಲ ನನ್ನ ತವ್ರ ಮನೆ. ಇನ್ನು ಕೆಳಗಿನ ಮನೆ ಇನ್ನೂ ತೋರಿಸಿಲ್ಲ, ಇಷ್ಟು ತೋರ್ಸಾತೀನಿ. ಕೆಳಗೆ ಹೋಗೋಣ ಅಂತ ಬರ್ರಿ ಇನ್ನೊಂದು ಮನೆಗೆ. ಇಲ್ಲೇ ಮ್ಯಾಗ ಮಾಡಿಬಿಟ್ಟೇವಿ ನಾವು. ಈಗ ಬಂದು ನೋಡ್ರಿ ಇಲ್ಲೇ ಒಂದು ಹಂಗಾಶೆ ಬರೋ ಬದ್ಲು ಇಲ್ಲೇ ಒಳಗಾಶೆ ಮಾಡಿ ಮ್ಯಾಗಾಶೆ ಮೆಟ್ಲು ಮಾಡೀವಿ ನಾವು ಒಂದ ಮನ್ಯಾಗ, ಆ ಕಡೆ ಈ ಕಡೆ ಮನ್ಯಾಗ ಅಡ್ಡಾಡಕಂತಂದು. ಹ್ಞೂ ಇದು ಇನ್ನೊಂದು ಮನೆ, ಇನ್ನು ಎರಡು ಮನೆ ಜಾಯಿಂಟ್ ಇರೋದ್ರಿಂದ ನಾನು ಇನ್ನೊಂದು ಮನೆಗೆ ಹೋಗೋಣ ಬೇರೆ ತೋರಿಸ್ತೀನಿ. ಈಕಿ ನಮ್ಮ ಅತ್ತಿ, ಈಕಿ ನಮ್ಮ ಸ್ವಾದ್ರ ಅತ್ತಿ. ಬರ್ರಿ ಬರ್ರಿ ಬರ್ರಿ, ನಮ್ಮ ಅಣ್ಣಾಜಿ ಬಂದ್ರಿ ಈಗ. ಡ್ಯೂಟಿ ಮುಗಿಸ್ಕೊಂಡು ನಮ್ಮ ಅಣ್ಣ ಇನ್ನೊಬ್ಬ ಅಣ್ಣ ಬಂದ. ನಾವು ಒಟ್ಟ ಎಂಟು ಜನ ಮಕ್ಳು, ಆ ಕಡೆ ನಾವಿಬ್ರು ನಾಲ್ಕು ಮಂದಿ ಗಂಡು ಮಕ್ಳು, ನಾಲ್ಕು ಮಂದಿ ಹೆಣ್ಮಕ್ಳು. ಇದ್ರಾಗ ನಮ್ಮ ದೊಡ್ಡ ಅತ್ತಿ, ಇನ್ನು ಸಣ್ಣ ಅತ್ತಿಕಿ. ಈಕಿ ಬರೇ ನನಗೆ ಈಕಿಗೆ ಜಗಳ ಅಂದ್ರೆ ಜಗಳ, ಒನ್ ನಂಬರ್ ಜಗಳ ಮಾಡ್ತೇವೆ ನಾವಿಬ್ರು. ಅತ್ತಿ
ಬಾಯ್ ಬಾಯ್ ಬಾಯ್.
ಇದು ಇದು ಎಲ್ಲರ್ಕಿ ದೊಡ್ಡ ಅತ್ತಿ, ಸೈಲೆಂಟ್ ಭಾಳ, ಮಾತಾಡೋದೂ ಇಲ್ಲ. ಮಾತಾಡಿದ್ರೆ ಭಾಳ ನೋವು ಮಾಡ್ಕೊಂಡ್ಬಿಡ್ತಾಳೆ ನಮ್ಮ ಅತ್ತಿ, ಏನು ಮಾಡೋಕ್ಕಾಗಂಗಿಲ್ಲ. ಇದು ಹಿರತಲ್ಲಿ ಇದ್ದಂಗೆ ನಮ್ಮ ಮನ್ಯಾಗ ನಮ್ಮ ಅಜ್ಜಿ ತೀರ್ಕೊಂಡಿಂದ ನಾ ಅದು ಈ ಭಾಳ ನೊಂದ್ಕೊಂಬಿಟ್ಟಾಳ ನಾ ನಮ್ಮ ಅತ್ತಿ, ಏನು ಮಾಡೋಕ್ಕಾಗಂಗಿಲ್ಲ, ನಾವು ನೊಂದ್ಕೊಂಡ್ವಿ. ಆದ್ರೆ ವಯಸ್ಸು ತೊಂಬತ್ತೈದು ಆಗಿಂದ ತೀರ್ಕೊಂಡಾಳ ನಮ್ಮ ಅಜ್ಜಿ, ಹಂಗಾಗಿ ನಮಗೆ ಬೇಜಾರಿಲ್ಲ. ಇದು ನಮ್ಮ ದೊಡ್ಡಮ್ಮ, ನಮ್ಮ ಮಮ್ಮಿ ಆಚೆ ಕಡೆ ಬ್ಯುಸಿ ಇದ್ದರೆ ಇದು ನಮ್ಮ ದೊಡ್ಡಮ್ಮ. ಆ ಕಡೆ ಸರ್ ತೋರಿಸಿದ್ನಲ್ಲ ಅವ್ರ ಮಿಸ್ಸಸ್ ಇವರು. ಇದು ನಮ್ಮ ಮನೆ, ಇದು ಇನ್ನೊಂದು ಮನೆ, ಆ ಕಡೆಲ್ದೊಂದು ಮನೆ, ಈ ಕಡೆಲ್ದೊಂದು ಮನೆ. ಸಾಹೇಬ್ರು ಬಂದಾರ ಒಳಗೆ, ಸಾಹೇಬ್ರು ಡ್ರೆಸ್ಸಿಂಗ್ ಮಾಡತ್ತಾರ, ಒಲ್ಲೆ ಅಂತಾರ ಅವ್ರು ಈಗ. ಆಮೇಲೆ ನಮ್ಮ ಅಣ್ಣನ ತೋರಿಸ್ತೀನಿ. ಹಾಂ, ಇದು ಕಿಚನ್ ನೋಡ್ರಿ, ಇದು ಹೆಂಗೆ ಕಿಚನ್ ಐತೆ ಅಂದ್ರೆ ಆಚೆ ಕಡೆ ಸ್ವಲ್ಪ ಒಲೆ ಅದಾವೆ, ಈ ಕಡೆ ಮನ್ಯಾಗ ಒಲೆ ಮಾಡಿಲ್ಲ. ನಮ್ಮ ದೊಡ್ಡಪ್ಪಾಜಿ ಎಚ್ ಎಮ್ ಸರ್ ಇರಿಂದ ಮಾಡಂಗಿಲ್ಲ, ಒಲೆ ಎಲ್ಲ ಯೂಸ್ ಮಾಡಂಗಿಲ್ಲ. ಗ್ಯಾಸಿನ ಕಟ್ಟಿ ಇದೆಲ್ಲ, ಇದು ನೀರು.
ಇಷ್ಟ ಐತ್ರಿ. ಇಲ್ಲೇ ಸ್ವಲ್ಪ ಸಣ್ಣದಾಗಿ ದೇವ್ ದೇವ್ರ ಮನೆ ಒಂದು ಮಾಡ್ಕೊಂಡೈತಿ ನಮ್ಮ ಪುಟ್ಟ ತವ್ರ ಮನೆ ಇದು. ಇಲ್ಲೇ ಹೀಗೆಲ್ಲ ಮಾಡ್ಕೊಂಡೈತಿ. ಇಲ್ಲೇನಪ್ಪ ಅಂದ್ರೆ ಆ ಕಡೆ ಮನಿದು ಮಾತಾಡಕ್ಕೆ ಅದು ಇದು ಎಲ್ಲ ಮಾಡ್ಕೊಂಡೇವಿ. ಒಂದ ಮನೆ ಆಗಿರೋದ್ರಿಂದ ಆ ಕಡೆ ಒಂದು ಈ ಕಡೆ ಒಂದು ಮಾಡ್ಕೊಂಡೇವಿ. ನಡ್ಬರ್ಕ ಈ ಬಾಗ್ಲ ತೆಗಿಬೇಕಂತ ಅಂದ್ಕೊಂಡಿದ್ವಿ, ಆದ್ರೆ ತೆಗ್ದಿಲ್ಲ ಬಾಗ್ಲನ. ಇಷ್ಟ ಹಾಯ್ ಹಾಯ್ ಮಾತಾಡಕ್ಕೆ ಏನಾದರೂ ಈ ಕಡೆಲ್ದ ಆ ಕಡೆಲ್ದ ಬಿಸಿ ಬಿಸಿ ಮಾಡ್ಕೊಂಡು ತಿಂದ್ವಿ ಅಂದ್ರೆ ಈ ಕಡೆಲ್ದ ಆ ಕಡೆ ಮನ್ಯಾಗ ಮಾಡ್ಕೊಂಡು ತಿಂತಾರೆ ನೋಡ್ರಿ ಇವ್ರು ಮಸ್ತಾಗಿ. ನಮ್ಮ ತವ್ರ ಮನ್ಯಾಗ ಏನಿಲ್ಲ ಅಂದರು ಒಂದು ಮೂವತ್ತು ಜನ ಹಾಕಿವಿ. ನಮ್ಮ ಅಜ್ಜಿ ಮೊಮ್ಮಕ್ಕಳೆಲ್ಲ ಎಷ್ಟು ಜನ ಅದೀವಿ ಅಂದ್ರೆ ಒಂದು ಮೂವತ್ತು ಜನನ ಅದೀವಿ. ನಮ್ಗೆ ಸಾಕಾಗೋದೇ ಇಲ್ಲ, ಎಷ್ಟು ಜನ ಬಂದ್ರೂ ನಮಗೆ ಸಾಕಾಗೇ ಇಲ್ಲ. ಎಷ್ಟು ಪುಟ್ಟದಾಗೈತೆ ನೋಡ್ರಿ ನನ್ನ ತವ್ರ ಮನೆ. ಆದ್ರೆ ನನಗೆ ಅಂಗಡಿ ಇರೋ ಕಾರಣಕ್ಕೆ ರಜಕ್ಕೆ ಅದಕ್ಕೆಲ್ಲ ಬರೋಕ್ಕಾಗಲಿಲ್ಲ. ಬಂದು ಇರ್ಬೇಕಂತ ಅನ್ಕೊತೀನಿ, ಆದ್ರೆ ಅಂಗಡಿ ಫೋನ್ ಹಚ್ಚಕ್ಕೆ ನಿಂದಿರ್ತಾರೆ ಬರ್ರಿ ಬರ್ರಿ ಅಂತಂದು. ಅದಕ್ಕೆ ಅಂಗಡಿ ಇರೋ ಕಾರಣಕ್ಕೆ ನಾನು ರಜಕ್ಕೆಲ್ಲ ಬಂದಿಲ್ಲ. ಅದಕ್ಕೆ ಅಮ್ಮ ಅಂದ ತಿಥಿ ಇರೋದ್ರಿಂದ ಅಮ್ಮ ನಮ್ಮಮ್ಮ ಅಜ್ಜಿ ತೊಂಬತ್ತೈದು ವಯಸ್ಸಾಗಿಂದ ತೀರ್ಕೊಂಡಾರ ಅವರು. ಹಾಗಾಗಿ ಏನು ನಮ್ಗೆ ಅಂದ್ಕಿನ್ನ ಎಲ್ಲ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಕಿರಿ ಮೊಮ್ಮಕ್ಕಳು ಕ ಗಂಡ ತೀರ್ಕೊ ತೀರ್ಕೊಂಡಾರ ಅವರು. ಹಿಂಗಾಗಿ ಬೇಜಾರೇನಿಲ್ಲ. ಆರ ಹಿಂಗಾಗಿ ನೆಕ್ಸ್ಟ್ ನಮ್ಮ ತಲೆಮಾರುಗಳಲ್ಲಿ ಇವೆಲ್ಲ ನಡೀತಾವೆ ಮ್ಯಾಗ. ಹಿಂಗಾಗಿ ಮ್ಯಾಗ ಅದಕ್ಕಂತ ಮಾಡಿ ಹಾಕ್ಸೇವ್ ಎರಡು ಮಾಡಿ ಜಾಸ್ತಿ ಜನ ಬರ್ತಾರೆ ಅನ್ನೋದಕ್ಕೆ ಅಮ್ಮನ ಮೊಮ್ಮಕ್ಳು ನಾವು, ನನ್ನ ಮಕ್ಕಳು ನನ್ನ ಮಕ್ಕಳು ಕಿರಿ ಮೊಮ್ಮಕ್ಕಳನ್ನ ಎಲ್ಲ ಕಂಡು ನಮ್ಮಮ್ಮ ತೀರ್ಕೊಂಡಾರ. ಇಷ್ಟ ಹೇಳ್ತೀನಿ, ನನ್ನ ತವ್ರ ಮನೆ ಇಷ್ಟ.